ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಪ್ರಶಾಂತ್. ಈಗ ನನಗೆ ಸುಮಾರು 28 ವರ್ಷ ವಯಸ್ಸು. ನಾನು ನೋಡಲು ಚೆನ್ನಾಗಿದ್ದೇನೆ. ನನ್ನ ಅಣ್ಣ ನನಗಿಂತ 2 ವರ್ಷ ದೊಡ್ಡವನು. ಅವನಿಗೆ ಯಾವುದೇ ಕೆಲಸವಿಲ್ಲ. ನಮಗೆ ಜಮೀನು ಮತ್ತು ಹೈನುಗಾರಿಕೆ ಇದೆ. ನಾನು ಚೆನ್ನಾಗಿ ಓದಿಕೊಂಡಿದ್ದರಿಂದ ನಗರದಲ್ಲಿ ಒಂದು ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದೆ. ಸಂಬಳ ಚೆನ್ನಾಗಿತ್ತು. ನನ್ನ ಅಣ್ಣನ ಮದುವೆ 4-5 ತಿಂಗಳ ಹಿಂದೆ ಅಷ್ಟೇ ಆಗಿತ್ತು. ಸಾಮಾನ್ಯವಾಗಿ ಜನವರಿಯಲ್ಲಿ ಅವನ ಮದುವೆಯಾಯಿತು. ನನ್ನ ಅತ್ತಿಗೆ ಹಳ್ಳಿಯವಳು. ನೋಡಲು ಅವಳು ಕೂಡ ಸುಂದರವಾಗಿದ್ದಳು. ಅವಳಿಗೂ ಮತ್ತು ನನ್ನ ಅಣ್ಣನಿಗೂ ಪ್ರೀತಿಯಿಂದ ಕೂಡಿದ ಸಂಬಂಧವಿತ್ತು. ನನ್ನ ಅತ್ತಿಗೆಗೆ ಒಬ್ಬ ತಂಗಿ ಇದ್ದಳು. ಅವಳ ಹೆಸರು ನೇಹ. ಅವಳು ಕೂಡ ನೋಡಲು ತುಂಬಾ ಸುಂದರವಾಗಿದ್ದಳು. ಅವಳು ಕಾಲೇಜು ಮುಗಿಸಿದ್ದಾಳೆ ಎಂದು ನನಗೆ ಗೊತ್ತಿತ್ತು. ಅವಳಿಗೂ ಮದುವೆಗೆ ಹುಡುಗನನ್ನು ನೋಡುತ್ತಿದ್ದರು. ನನಗೂ ಮದುವೆಯ ಮಾತುಕತೆ ನಡೆಯುತ್ತಿತ್ತು. ಆದರೆ ನನಗೆ ಮದುವೆಯಾಗಲು ಇಷ್ಟವಿರಲಿಲ್ಲ. ಆದರೆ ಮನೆಯವರು ಮದುವೆಯ ವಯಸ್ಸಾಗಿದೆ, ಆಮೇಲೆ ಒಳ್ಳೆಯ ಹುಡುಗಿ ಸಿಗುವುದಿಲ್ಲ ಎಂದು ಹೇಳುತ್ತಿದ್ದರು. ನಿನಗೆ ಯಾರಾದರೂ ಇಷ್ಟವಿದ್ದರೆ ಹೇಳು, ನಾವು ಮಾತನಾಡುತ್ತೇವೆ ಎನ್ನುತ್ತಿದ್ದರು. ನಾನಂತೂ ತುಂಬಾ ನಾಚಿಕೆ ಸ್ವಭಾವದವನು. ನನಗೂ ಹೆಣ್ಣು ಮಕ್ಕಳಿಗೂ ಅಷ್ಟೊಂದು ನಿಕಟ ಸಂಬಂಧವಿರಲಿಲ್ಲ. ನಾನು ಅವರಿಂದ ದೂರವೇ ಇರುತ್ತಿದ್ದೆ. ನಾನು ಸ್ನೇಹಿತರೊಂದಿಗೆ ವಾಸಿಸುತ್ತಿದ್ದೆ. ನನ್ನ ಸ್ನೇಹಿತರಲ್ಲಿ ಕೆಲವರಿಗೆ ಮದುವೆಯಾಗಿತ್ತು. ಮದುವೆ, ಸಂಸಾರ ಈ ವಿಷಯಗಳಲ್ಲಿ ನನಗೆ ಆಸಕ್ತಿಯೇ ಇರಲಿಲ್ಲ. ಆದರೆ ಅವಕಾಶ ಸಿಕ್ಕರೆ ಬಿಡಬಾರದು ಎನ್ನುವುದು ನನ್ನ ಅಭಿಪ್ರಾಯವಾಗಿತ್ತು. ಅಂದು ನಾನು ಬಹಳ ದಿನಗಳ ನಂತರ ಊರಿಗೆ ಬಂದಿದ್ದೆ. ಏಕೆಂದರೆ ನಾನು 4-5 ದಿನ ರಜೆ ತೆಗೆದುಕೊಂಡಿದ್ದೆ. ನನ್ನ ಅಣ್ಣನ ನನ್ನ ಹೆಂಡತಿಯ ತಂಗಿ ರಜೆಗೆ ನಮ್ಮ ಮನೆಗೆ ಬಂದಿದ್ದಾಳೆ ಎಂದು ನನಗೆ ತಿಳಿಯಿತು. ಅವಳು ಕಾಲೇಜು ಮುಗಿಸಿದ್ದಳು ಮತ್ತು ಕೆಲಸ ಹುಡುಕುತ್ತಿದ್ದಳು. ಅವಳು ಬಂದ ವಿಷಯವನ್ನು ಮನೆಯವರು ನನಗೆ ಹೇಳಿರಲಿಲ್ಲ. ಆದರೆ ನನ್ನ ಸ್ನೇಹಿತರಿಂದ ನನಗೆ ತಿಳಿಯಿತು. ನಿಮ್ಮ ಮನೆಗೆ ಬಂದಿರುವ ಸುಂದರ ಹುಡುಗಿ ತುಂಬಾ ಚೆನ್ನಾಗಿದ್ದಾಳೆ ಎಂದು ನನ್ನ ಸ್ನೇಹಿತರು ಹೇಳುತ್ತಿದ್ದರು. ಅವರಿಗೆ ಹೇಗೆ ಗೊತ್ತಾಯಿತೋ ಏನೋ, ಆದರೆ ಅವಳ ಬಗ್ಗೆ ಚರ್ಚೆ ನಡೆಯುತ್ತಿತ್ತು. ಯಾರೋ ಸಂಬಂಧಿಕರು ಇರಬಹುದು ಎಂದು ನಾನು ಅಂದುಕೊಂಡೆ. ನಾನು ನನ್ನ ಅತ್ತಿಗೆಯ ತಂಗಿಯನ್ನು ನೋಡಿರಲಿಲ್ಲ. ಆದರೆ ನನ್ನ ಅತ್ತಿಗೆ ಯಾವಾಗಲೂ ಮನೆಯಲ್ಲಿ ಅವಳ ಹೆಸರನ್ನು ಹೇಳುತ್ತಿದ್ದಳು. ನನ್ನ ಮುಂದೆ ಕೂಡ ಕೆಲವೊಮ್ಮೆ ಅವಳ ಹೆಸರನ್ನು ಹೇಳುತ್ತಿದ್ದಳು. ಆದರೆ ಫೋಟೋದಲ್ಲಿ ಅಥವಾ ಮದುವೆಯಲ್ಲಿ ನಾವಿಬ್ಬರೂ ಭೇಟಿಯಾಗಿರಲಿಲ್ಲ. ನನಗೂ ಅವಳಿಗೂ ಯಾವುದೇ ಸಂಬಂಧವಿರಲಿಲ್ಲ. ಆ ದಿನ ನಾನು ಊರಿಗೆ ಬರುವಾಗ ಎಲ್ಲರಿಗೂ ಒಂದೊಂದು ಉಡುಗೊರೆಯನ್ನು ತಂದಿದ್ದೆ. ನಾನು ಮನೆಗೆ ಬಂದಾಗ ಸಂಜೆಯಾಗಿತ್ತು. ನಾನು ಹೋಗಿ ಕೋಣೆಯಲ್ಲಿ ಮಲಗಿದೆ. ಮನೆಯವರೆಲ್ಲರೂ ಗಾಢ ನಿದ್ರೆಯಲ್ಲಿದ್ದರು. ನಾನು ಬೆಳಿಗ್ಗೆ ಎದ್ದೇಳಲು ತಡವಾಯಿತು. ಆಗ ನನ್ನ ಅಜ್ಜಿ ಕೂಗಾಡಲು ಪ್ರಾರಂಭಿಸಿದಳು. ನಗರದಲ್ಲಿರುವವರಿಗೆ 9-10 ಗಂಟೆಯವರೆಗೆ ಮಲಗುವ ಅಭ್ಯಾಸವಾಗಿದೆ ಎಂದು ಹೇಳಿದಳು. ಬೇಗ ಎದ್ದೇಳು ಎಂದು ಗದರಿಸಿದಳು. ನಾನು ಬೇಸರದಿಂದ ಎದ್ದೆ. ರಾತ್ರಿ ಟವೆಲ್ ಸುತ್ತಿಕೊಂಡು ಮಲಗಿದ್ದೆ. ಬೆಳಿಗ್ಗೆ ಎದ್ದು ಹಾಗೆಯೇ ಹೊರಗೆ ಬಂದೆ. ಆಗ ನಮ್ಮ ಅಜ್ಜಿ ನಗರಕ್ಕೆ ಹೋಗಿ ತುಂಬಾ ಕಪ್ಪಾಗಿದ್ದೀಯ, ಅಲ್ಲಿ ನಿನಗೆ ತಿನ್ನಲು ಏನು ಸಿಗುವುದಿಲ್ಲವೇ ಎಂದು ಕೇಳಿದಳು. ನಾನಂದೆ, ನಾನು ಅಲ್ಲಿ ತುಂಬಾ ಆರಾಮವಾಗಿ ಮತ್ತು ವ್ಯವಸ್ಥಿತವಾಗಿ ಇರುತ್ತೇನೆ, ಆದರೆ ಕೆಲಸದ ಒತ್ತಡದಿಂದ ಹೀಗಾಗಿದೆ ಎಂದೆ. ಬೇಗ ಬೇಗ ಸ್ನಾನ ಮಾಡು ಎಂದು ಅಜ್ಜಿ ಹೇಳಿದಳು. ನಾನು ಹೊರಗಡೆ ಸ್ನಾನ ಮಾಡುತ್ತಿದ್ದೆ. ನಮ್ಮ ಮನೆಯಲ್ಲಿ ದೊಡ್ಡ ನೀರಿನ ಟ್ಯಾಂಕ್ ಇದೆ. ಅದರ ಪಕ್ಕದಲ್ಲಿ ಜಾನುವಾರುಗಳನ್ನು ಕಟ್ಟುತ್ತಾರೆ. ಮನೆಯಲ್ಲಿರುವ ಗಂಡಸರು ಅಲ್ಲೇ ಸ್ನಾನ ಮಾಡುತ್ತಾರೆ. ನಾನು ಕೂಡ ಅಂದು ಹೊರಗೆ ಸ್ನಾನ ಮಾಡುತ್ತಿದ್ದೆ. ಆದರೆ ನನ್ನ ಗಮನ ಇದ್ದಕ್ಕಿದ್ದಂತೆ ಎದುರಿಗೆ ಹೋಯಿತು. ಅಲ್ಲಿ ಒಬ್ಬ ಹುಡುಗಿ ಕೈಯಲ್ಲಿ ಬಕೆಟ್ ಹಿಡಿದು ಬಟ್ಟೆ ಒಣಹಾಕಲು ಬಂದಿದ್ದಳು. ಅವಳನ್ನು ನೋಡಿ ನಾನು ನಾಚಿಕೊಂಡೆ. ನಾನು ಮುಖ ಮುಚ್ಚಿಕೊಂಡೆ. ಅವಳು ನೋಡಲು ತುಂಬಾ ಸುಂದರವಾಗಿದ್ದಳು. ಬಹುಶಃ ಅವಳೇ ನೇಹ ಆಗಿರಬಹುದು, ನನ್ನ ಅಣ್ಣನ ಹೆಂಡತಿಯ ತಂಗಿ. ಅವಳನ್ನು ನೋಡಿ ನಾನು ನಾಚಿಕೊಂಡೆ. ಮೊದಲ ಬಾರಿಗೆ ಅವಳನ್ನು ನೋಡಿದ್ದು. ತುಂಬಾ ಬೆಳ್ಳಗಿದ್ದಳು, ನೋಡಲು ಸುಂದರವಾಗಿದ್ದಳು. ಅವಳು ಗೌನ್ ಹಾಕಿಕೊಂಡಿದ್ದಳು. ನಾನು ಬೇಗನೆ ಸ್ನಾನ ಮುಗಿಸಿ ನನ್ನ ಕೋಣೆಗೆ ಹೋದೆ. ನನಗೆ ತುಂಬಾ ನಾಚಿಕೆ ಆಗುತ್ತಿತ್ತು. ಹೊರಗೆ ಬರಲು ಕೂಡ ಆಗುತ್ತಿರಲಿಲ್ಲ. ಆಗ ನನ್ನ ತಾಯಿ ಕೂಗಿದಳು. ನನ್ನ ಅತ್ತಿಗೆ ಕೂಡ, ಪ್ರಶಾಂತ್ ಬೇಗ ಬನ್ನಿ, ನಿಮಗಾಗಿ ಚಹಾ ಇಟ್ಟಿದ್ದೇನೆ ಎಂದು ಕರೆದಳು. ನಾನು ಹೋದಾಗ ಅವಳು ನನ್ನ ಪಕ್ಕದಲ್ಲೇ ಸೋಫಾದ ಮೇಲೆ ಕುಳಿತಿದ್ದಳು. ನಾನು ಕುಳಿತಾಗ ಅತ್ತಿಗೆ ಚಹಾ ಮತ್ತು ತಿಂಡಿ ತಂದುಕೊಟ್ಟಳು. ಆಗ ಅತ್ತಿಗೆ ನನಗೆ ಏನೆಂದರೆ, ನೀವು ಬೆಳಿಗ್ಗೆಯಿಂದ ಕೋಣೆಯಿಂದ ಹೊರಗೆ ಬರುವುದಿಲ್ಲ, ಈಗ ಬಂದಿದ್ದೀರಿ, ತುಂಬಾ ನಾಚಿಕೊಳ್ಳುತ್ತಿದ್ದೀರಿ. ಇದನ್ನು ಕೇಳಿ ಅವಳ ತಂಗಿ ಕೂಡ ನಾಚಿಕೊಂಡಳು ಮತ್ತು ಮುಗುಳುನಗುತ್ತಿದ್ದಳು. ನಾನಂದೆ, ಹೌದು, ನನಗೆ ಸ್ವಲ್ಪ ತಡವಾಯಿತು ಎದ್ದೇಳಲು. ಓಹೋ, ನಿಜವಾಗಿಯೂ ಎಲ್ಲಿ ಹೋಗಿದ್ದೀರಿ? ರಾತ್ರಿಯೆಲ್ಲ ಬಸ್ಸಿನಲ್ಲಿ ತುಂಬಾ ತಡವಾಗಿ ಬಂದೆ. ಮಳೆ ಕೂಡ ಬಂದಿತ್ತು, ಆದ್ದರಿಂದ ನಾನು ಸ್ವಲ್ಪ ಆರಾಮವಾಗಿ ಬಂದೆ ಎಂದೆ. ಆಗ ಅವಳು ಓಹೋ ಸರಿ, ಕುಳಿತುಕೊಳ್ಳಿ ಎಂದಳು. ನಾವು ಮಧ್ಯಾಹ್ನ ಊಟ ಮಾಡಿದೆವು. ನಾನು ಸ್ನೇಹಿತರೊಂದಿಗೆ ಹೊರಗೆ ಸುತ್ತಾಡಿಕೊಂಡು ಬಂದೆ. ಹೊರಗೆ ಹೋದರೂ ನನಗೆ ಮನೆಗೆ ಹೋಗಲು ಇಷ್ಟವಿರಲಿಲ್ಲ. ನನಗೆ ಅಷ್ಟೊಂದು ನಾಚಿಕೆ ಆಗುತ್ತಿತ್ತು. ನಾನು ನೋಡಲು ಬೆಳ್ಳಗಿದ್ದೇನೆ, ನೋಡಲು ಚೆನ್ನಾಗಿದ್ದೇನೆ, ತೆಳ್ಳಗಿದ್ದರೂ ನೋಡಲು ಚೆನ್ನಾಗಿ ಕಾಣುತ್ತೇನೆ. ನಾನು ನೇರವಾಗಿ ನನ್ನ ಕೋಣೆಗೆ ಹೋದೆ. ಮೊದಲಿನಂತೆ ಈಗ ಅತ್ತಿಗೆ ಜೊತೆ ಅಥವಾ ಅಣ್ಣನ ಜೊತೆ ಮನೆಯ ಇತರ ಸದಸ್ಯರೊಂದಿಗೆ ಮಾತನಾಡುತ್ತಿರಲಿಲ್ಲ. ಅಡುಗೆಯನ್ನು ಮಾತ್ರ ಅತ್ತಿಗೆ ಮತ್ತು ಅವಳ ತಂಗಿ ನೋಡಿಕೊಳ್ಳುತ್ತಿದ್ದರು. ನಾವು ಸ್ವಲ್ಪ ಸ್ವಲ್ಪ ಮಾತನಾಡುತ್ತಿದ್ದೆವು. ನೇಹ ಏನಾದರೂ ಬೇಕಾದರೆ ನನ್ನೊಂದಿಗೆ ಮಾತನಾಡಲು ಪ್ರಯತ್ನಿಸುತ್ತಿದ್ದಳು. ಮನೆಯವರಿಗೆ ಕೇಳಿದರೆ ಉದ್ದೇಶಪೂರ್ವಕವಾಗಿ ಅವಳೇ ತಂದು ಕೊಡುತ್ತಿದ್ದಳು. ನನ್ನ ಬಟ್ಟೆಗಳು ಸಿಗದಿದ್ದರೂ ಅವಳಿಗೆ ಗೊತ್ತಿರುತ್ತಿತ್ತು. ಏಕೆಂದರೆ ಮನೆಯಲ್ಲಿ 2-3 ದಿನಗಳಿಗೊಮ್ಮೆ ಬಟ್ಟೆ ತೊಳೆಯುತ್ತಿದ್ದರು. ಅವಳ ಹತ್ತಿರವೇ ಎಲ್ಲವೂ ಇರುತ್ತಿತ್ತು. ಊಟಕ್ಕೆ ನಾವೆಲ್ಲರೂ ಒಟ್ಟಿಗೆ ಕುಳಿತುಕೊಳ್ಳುತ್ತಿದ್ದೆವು. ಅವಳು ನನ್ನ ಪಕ್ಕದಲ್ಲಿ ಕುಳಿತರೆ ನನಗೆ ಊಟ ಹೋಗುತ್ತಿರಲಿಲ್ಲ. ತಲೆ ತಗ್ಗಿಸಿ ಸುಮ್ಮನೆ ಊಟ ಮಾಡುತ್ತಿದ್ದೆ. ಆಗ ನನ್ನ ಅತ್ತಿಗೆ, ಪ್ರಶಾಂತ್, ನೀವು ಈಗ ಮದುವೆಯಾಗುವ ವಯಸ್ಸಿಗೆ ಬಂದಿದ್ದೀರಿ, ಈಗಲೇ ಹೀಗೆ ನಾಚಿಕೊಂಡರೆ ಹೇಗೆ ಎಂದು ಹೇಳಿದಳು. ನನ್ನ ತಂಗಿ ನಿನ್ನ ಹಿಂದೆ ಬಿದ್ದಿಲ್ಲ, ಅವಳು ಹೆಂಡತಿಯಾಗುವಳು, ಅವಳನ್ನು ಏನಾದರೂ ಹೇಳು, ಕೇವಲ 8-10 ದಿನಕ್ಕೆ ಬಂದಿದ್ದಾಳೆ, ಅದರಲ್ಲಿ ನೀವು ಇಷ್ಟೊಂದು ನಾಚಿಕೊಂಡರೆ ಹೇಗೆ ಎಂದಳು. ನಾನಂದೆ, ಇಲ್ಲ ಅತ್ತಿಗೆ, ಹಾಗೇನಿಲ್ಲ. ಆಗ ಅವಳು, ಹೌದು ನನಗೆ ಗೊತ್ತಿಲ್ಲ, ಆದರೆ ನನಗೆ ಅರ್ಥವಾಗುತ್ತಿದೆ ನಿಮ್ಮದು. ನಾವೆಲ್ಲರೂ ಮಾತನಾಡುತ್ತಾ ಕುಳಿತಿದ್ದೆವು. ಸಂಜೆ ನಾನು ಮತ್ತು ಮನೆಯವರೆಲ್ಲರೂ ವರಾಂಡದಲ್ಲಿ ಕುಳಿತಿದ್ದೆವು ಮಾತನಾಡುತ್ತಾ. ನೇಹ ತುಂಬಾ ಮಾತನಾಡುತ್ತಿದ್ದಾಳೆ ಎಂದು ನನಗೆ ತಿಳಿಯಿತು. ಇಷ್ಟು ದಿನ ಮೌನವಾಗಿದ್ದವಳು ಇಂದು ಮನಬಿಚ್ಚಿ ಮಾತನಾಡುತ್ತಿದ್ದಳು. ಗೊತ್ತಿಲ್ಲದೆಯೇ ನನ್ನ ಗಮನ ಅವಳ ಕಡೆಗೆ ಹೋಗುತ್ತಿತ್ತು. ಅವಳ ಸೌಂದರ್ಯವನ್ನು ನಾನು ಇಂದು ಹತ್ತಿರದಿಂದ ನೋಡುತ್ತಿದ್ದೆ. ಮಾತನಾಡುತ್ತಾ ನಮ್ಮ ಕೈಗಳು ತಾಗುತ್ತಿದ್ದವು. ಅವಳು ನನ್ನ ಪಕ್ಕದಲ್ಲಿ ಕುಳಿತಿದ್ದರಿಂದ ಆಕಸ್ಮಿಕವಾಗಿ ಅವಳ ಕೈ ನನ್ನ ಮೇಲೆ ತಾಗುತ್ತಿತ್ತು. ಅವಳ ಕೈ ಸ್ಪರ್ಶವಾದಾಗ ನನ್ನ ಹೃದಯ ಬಡಿತ ಹೆಚ್ಚಾಗುತ್ತಿತ್ತು. ಮೊದಲ ಬಾರಿಗೆ ಯಾವ ಹುಡುಗಿಯೂ ಇಷ್ಟೊಂದು ಹತ್ತಿರ ಬಂದಿದ್ದರಿಂದ ನನಗೆ ಹಾಗೆ ಆಗುತ್ತಿದೆಯೇನೋ. ಆದರೆ ನಿಧಾನವಾಗಿ ಅವಳಿಗೆ ನಾಚಿಕೆಯಾಗುತ್ತಿರಲಿಲ್ಲ. ಅವಳು ನನ್ನ ಹತ್ತಿರ ಮಾತನಾಡಲು ಶುರು ಮಾಡಿದಳು. ಊರಿನಿಂದ ಏನಾದರೂ ತರಬೇಕೆಂದರೆ ಅವಳು ತನ್ನ ಅಕ್ಕನ ಬಳಿ ಹೇಳುತ್ತಿದ್ದಳು. ಅಂದರೆ ನನ್ನ ಅತ್ತಿಗೆ ಹತ್ತಿರ ಹೇಳುತ್ತಿದ್ದಳು. ಅವಳಿಗೆ ಬಟ್ಟೆ ತೆಗೆದುಕೊಳ್ಳಬೇಕಿತ್ತು. ಆಗ ಅತ್ತಿಗೆ, ನೀನು ಪ್ರಶಾಂತ್ ಜೊತೆ ಊರಿಗೆ ಹೋಗಿ ಬನ್ನಿ ಎಂದು ಹೇಳಿದಳು. ನಾನು ಯಾಕೆ ಎಂದು ಕೇಳಿದೆ. ಅತ್ತಿಗೆ ಅವಳಿಗೆ ಏನೋ ಖರೀದಿಸಬೇಕಂತೆ ಎಂದಳು. ನಾನು ಬೇಡ ಎಂದು ಹೇಳುತ್ತಿದ್ದರು. ಮನೆಯವರು ಹೋಗಿ ಬಾ ಎಂದು ಹೇಳಿದರು. ನನ್ನ ತಂದೆಗೂ ಸಮಯವಿರಲಿಲ್ಲ ಮತ್ತು ಅಣ್ಣ ಕೂಡ ಎಲ್ಲೋ ಹೋಗಿದ್ದ. ಆಗ ಮನೆಯಲ್ಲಿ ನಾನೊಬ್ಬನೇ ಇದ್ದೆ. ನಾನು ಬೈಕ್ ತೆಗೆದೆ. ನನ್ನ ಹಿಂದೆ ಅವಳು ಕುಳಿತಳು. ಅವಳನ್ನು ನೋಡುತ್ತಾ ನನ್ನ ಊರಿನ ಸ್ನೇಹಿತರು ಮತ್ತು ಇತರ ಜನರು ನೋಡುತ್ತಿದ್ದರು. ಅವಳನ್ನು ನನ್ನ ಬೈಕ್ನಲ್ಲಿ ಕರೆದುಕೊಂಡು ಹೋಗುವಾಗ ನನ್ನ ಮನಸ್ಸಿನಲ್ಲಿ ಒಂದು ರೀತಿಯ ಭಾವನೆ ಉಂಟಾಗುತ್ತಿತ್ತು. ಇಷ್ಟೊಂದು ಸುಂದರ ಹುಡುಗಿಯೊಂದಿಗೆ ತಿರುಗಾಡಲು ಯಾರಿಗೇ ತಾನೇ ಇಷ್ಟವಾಗುವುದಿಲ್ಲ ಹೇಳಿ. ನಾವು ಒಂದು ಬಟ್ಟೆ ಅಂಗಡಿಗೆ ಹೋದೆವು. ನಾನು ಹೊರಗಡೆ ನಿಂತಿದ್ದೆ. ಅವಳು ತನಗೆ ಬೇಕಾದ್ದನ್ನು ಕೊಂಡುಕೊಂಡಳು. ಅವಳ ಹತ್ತಿರ ಹಣವಿದ್ದರೂ ನಾನು ಕೊಡುತ್ತೇನೆ ಎಂದೆ. ಆದರೆ ಅವಳು ಕೇಳಲಿಲ್ಲ. ತಾನು ತಂದಿದ್ದ ಹಣದಿಂದಲೇ ಖರೀದಿಸಿದಳು. ಕೊನೆಗೆ ನಾವು ಬರುವಾಗ ಉದ್ದೇಶಪೂರ್ವಕವಾಗಿ ಅವಳನ್ನು ಹೋಟೆಲ್ಗೆ ಕರೆದುಕೊಂಡು ಹೋದೆ. ಅವಳು ನಾಚಿಕೊಳ್ಳುತ್ತಿದ್ದಳು, ಬೇಡ ಬೇಡ ಎನ್ನುತ್ತಿದ್ದಳು. ಏನು ತಿನ್ನುತ್ತೀಯ ಎಂದು ಕೇಳಿದೆ. ಆದರೆ ಏನೂ ಬೇಡ ಎಂದಳು. ಕೊನೆಗೆ ನಾಚಿಕೆಯಿಂದ ನನಗೆ ಬೇಡ, ಮನೆಗೆ ಹೋಗೋಣ ಎಂದು ಹೇಳಿದಳು. ಇದರಿಂದ ಅವಳು ಉಳಿತಾಯ ಮಾಡುವ ಗುಣ ಹೊಂದಿದ್ದಾಳೆ ಎಂದು ನನಗೆ ಅರ್ಥವಾಯಿತು. ಅಂದು ಎರಡನೇ ದಿನ ಮನೆಯವರೆಲ್ಲರೂ ಹೊಲಕ್ಕೆ ಹೋಗಿದ್ದರು. ಅತ್ತಿಗೆ ಮತ್ತು ಅಣ್ಣ ಕೂಡ ಕೆಲಸದ ನಿಮಿತ್ತ ಎಲ್ಲೋ ಹೋಗಿದ್ದರು. ನಾನು ಮಾತ್ರ ಒಬ್ಬಂಟಿಯಾಗಿದ್ದೆ. ನೇಹಾ ಮನೆಯಲ್ಲಿ ಒಬ್ಬಳೇ ಇದ್ದಳು. ಅವಳು ಹೊರಗಡೆ ಎಲ್ಲವನ್ನೂ ಸ್ವಚ್ಛ ಮಾಡಿದ್ದಳು ಮತ್ತು ತನ್ನ ಕೋಣೆಯಲ್ಲಿ ಮೊಬೈಲ್ ನೋಡುತ್ತಾ ಕುಳಿತಿದ್ದಳು. ತಂದೆ ತಾಯಿ ಊರಿಗೆ ಹೋಗಿದ್ದರು. ನಾನೊಬ್ಬನೇ ಇದ್ದೆ. ಕುಳಿತು ಕುಳಿತು ಬೇಜಾರಾಗುತ್ತಿತ್ತು. ನೇಹಾ ಏನು ಮಾಡುತ್ತಿದ್ದಾಳೆ ಎಂದು ನೋಡಲು ಹೋದೆ. ಅವಳು ಕಾಲು ಚಾಚಿ ಮಂಚದ ಮೇಲೆ ಕುಳಿತಿದ್ದಳು. ನನ್ನನ್ನು ನೋಡಿದ ಕೂಡಲೇ ಕಾಲು ಮಡಚಿ ಕುಳಿತಳು. ನಾನು ಬರಲೇ ಎಂದು ಕೇಳಿದಳು. ಏನು ಮಾಡುತ್ತಿದ್ದೀಯಾ, ಒಬ್ಬಳೇ ಇದ್ದೀಯಾ, ಬೇಜಾರಾಗುವುದಿಲ್ಲವೇ ಎಂದು ಕೇಳಿದೆ. ಆಗ ಒಬ್ಬಂಟಿಯಾಗಿದ್ದರೂ ನನಗೇನೂ ಬೇಜಾರಾಗುವುದಿಲ್ಲ, ನನಗೆ ಅಭ್ಯಾಸವಿದೆ ಎಂದಳು. ಹಾಗೆ ಮಾತನಾಡುತ್ತಾ ನಾವು ಒಬ್ಬರಿಗೊಬ್ಬರು ಹತ್ತಿರ ಹೋದೆವು. ನಾನು ಅವಳಿಗೆ ಈಗ ಮುಂದೆ ಏನು ಮಾಡುವ ಆಲೋಚನೆ ಇದೆ, ಮದುವೆ ಆಗುವ ಆಲೋಚನೆ ಇದೆ ಎಂದು ಕೇಳಿದೆ. ಆಗ ಅವಳು ನನ್ನ ಕಡೆ ನೋಡಿದಳು. ಅಂದರೆ ನನ್ನ ಬಗ್ಗೆ ಅಲ್ಲ, ಬೇರೆ ಯಾರಾದರೂ ಹುಡುಗನನ್ನು ನೋಡಿದ್ದೀರಾ ಎಂದು ಕೇಳಿದೆ. ಆಗ ಇಲ್ಲ ಎಂದಳು. ನಿನಗೆ ಯಾರಾದರೂ ಇಷ್ಟವಿದ್ದಾರೆ ಎಂದು ಕೇಳಿದೆ. ಆಗ ನನ್ನ ಕಡೆ ನೋಡುತ್ತಾ ಇಲ್ಲ, ನನಗೆ ಯಾರೂ ಇಲ್ಲ ಎಂದಳು. ನಾನು ಖುಷಿಯಾದೆ. ಬಹುಶಃ ಅವಳು ನನ್ನನ್ನು ಇಷ್ಟಪಡುತ್ತಿದ್ದಾಳೆ ಎಂದು ಅಂದುಕೊಂಡೆ. ನಿನಗೊಂದು ಮಾತು ಹೇಳಲಾ ಎಂದು ಕೇಳಿದೆ. ಮಾತನಾಡು, ಅದರಲ್ಲಿ ಏನು ಅಷ್ಟೊಂದು ಕೇಳುವ ವಿಷಯವಿದೆ ಎಂದು ಹೇಳಿದಳು. ಏನೋ ಗೊತ್ತಿಲ್ಲ, ಆದರೆ ನನಗೆ ನೀನು ತುಂಬಾ ಇಷ್ಟ. ನೀನು ಬಂದಾಗಿನಿಂದ ಏನೋ ಆಗುತ್ತಿದೆ, ನಿನ್ನಲ್ಲಿ ಬೇರೆಯದೇ ರೀತಿಯ ಪ್ರೀತಿ ಕಾಣುತ್ತಿದೆ. ಅವಳು ತುಂಬಾ ನಾಚಿಕೊಳ್ಳುತ್ತಿದ್ದಳು, ಏನು ಮಾತನಾಡಲು ತಯಾರಿರಲಿಲ್ಲ. ಆಗ ನಾನು ನನ್ನೊಂದಿಗೆ ಮದುವೆಯಾಗುತ್ತೀಯಾ ಎಂದು ಕೇಳಿದೆ. ಇದನ್ನು ಕೇಳಿ ಅವಳು ಆಶ್ಚರ್ಯಚಕಿತಳಾದಳು. ಏನು ಮಾತನಾಡಲು ಆಗಲಿಲ್ಲ. ಗೊತ್ತಿಲ್ಲದೆ ನಾನು ಅವಳ ಹತ್ತಿರ ಹೋದೆ. ಅವಳು ನನಗೆ ನೀವು ತುಂಬಾ ಇಷ್ಟ, ನಿಮ್ಮ ಸ್ವಭಾವ ತುಂಬಾ ಚೆನ್ನಾಗಿದೆ ಮತ್ತು ನೀವು ಮನಬಿಚ್ಚಿ ಮಾತನಾಡುತ್ತೀರಿ ಎಂದು ಹೇಳಿದಳು. ಆಗ ನನಗೆ ತುಂಬಾ ಆಸೆಯಾಯಿತು. ನನ್ನ ಮನಸ್ಸಿನಲ್ಲಿರುವ ಮಾತನ್ನು ಹೇಳಬೇಕೋ ಬೇಡವೋ ಎಂದು ಯೋಚಿಸುತ್ತಿದ್ದೆ. ಆದರೂ ಧೈರ್ಯ ಮಾಡಿ ನನಗೆ ನೀವು ತುಂಬಾ ಇಷ್ಟ ಎಂದು ಹೇಳಿದೆ. ನಿನ್ನ ಕೆನ್ನೆಯ ಮೇಲೆ ಮುತ್ತು ಕೊಡಬೇಕೆನಿಸುತ್ತಿದೆ. ಇದನ್ನು ಕೇಳಿ ಅವಳು ನಾಚಿಕೊಂಡಳು. ಅವಳು ನಾಚಿಕೊಳ್ಳುತ್ತಿದ್ದಾಳೆ ಎಂದು ನನಗೆ ಅರ್ಥವಾಯಿತು. ಮನೆಯಲ್ಲಿ ನಾವಿಬ್ಬರೇ ಇದ್ದೆವು. ನಮ್ಮನ್ನು ನೋಡುವವರು ಯಾರೂ ಇರಲಿಲ್ಲ. ಇದನ್ನು ನೋಡಿ ನಾನು ಮತ್ತೆ ಅವಳ ಕಡೆಗೆ ತಿರುಗಿದೆ. ಈಗ ನಾನು ನಿಲ್ಲುವುದಿಲ್ಲ ಎಂದು ಅವಳಿಗೆ ಅರ್ಥವಾಗಿತ್ತು. ಈಗ ಅವಳು ಕೂಡ ನನ್ನನ್ನು ತಡೆಯುತ್ತಿರಲಿಲ್ಲ. ಅಲ್ಲಿಯೇ ನಾನು ಅವಳಿಗೆ ಪ್ರೀತಿ ನೀಡಲು ಪ್ರಾರಂಭಿಸಿದೆ. ಆದರೆ ಅಲ್ಲಿಂದ ಮುಂದೆ ನನ್ನ ಅಣ್ಣನ ಹೆಂಡತಿಯ ತಂಗಿಯನ್ನು ಭೇಟಿಯಾಗಲು ಹೋಗುತ್ತಿದ್ದೆ. ಅವಳು ತನ್ನ ಮನೆಯಲ್ಲಿ ಇದ್ದರೆ ಏನಾದರೂ ಕಾರಣ ಹೇಳಿ ನನ್ನ ಅತ್ತಿಗೆಯ ತವರು ಮನೆಗೆ ಹೋಗುತ್ತಿದ್ದೆ. ಕತೆ ಹೇಗಿತ್ತು ಅಂತ ತಿಳಿಸಿ. ಹೊಸಬರಾಗಿದ್ದರೆ ನಮ್ಮ ಚಾನೆಲ್ ಅನ್ನು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.